ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಅಮೃತ ಮಹೋತ್ಸವ ಸಂಭ್ರಮ. ಹೌದು, ಬೆಂಗಳೂರು ಉತ್ತರ ತಾಲೂಕಿನ ಅಳ್ಳಾಲಸಂದ್ರದ ಮತ್ತು ಚಿಕ್ಕಬೊಮ್ಮಸಂದ್ರ ವ್ಯಾಪ್ತಿಯ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಾರದಾಂಬೆಗೆ ಪೂಜೆ ಸಲ್ಲಿಸುವ ಮೂಲಕ ಶುರುವಾದ ಕಾರ್ಯಕ್ರಮವು ಊರಿನ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ವಾದ್ಯಗಳೊಂದಿಗೆ ಮೆರವಣಿಗೆ ಹೊರಟು ಅಳ್ಳಾಲಸಂದ್ರದ ಬೃಹತ್ ವೇದಿಕೆವರೆಗೂ ಸಾಗಿತು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ತಾವು ವಿದ್ಯಾರ್ಥಿಯಾಗಿದ್ದ ದಿನಗಳನ್ನ ಮೆಲುಕು ಹಾಕಿದ್ರು. 18 ಗಂಟೆ ಭೂಮಿಯನ್ನ ಶಾಲೆಗೆ ಮಂಜೂರಾಗಿದ್ದು ಕಾಗದ ಪ್ರತಿಕ್ರಿಯೆಗಳು ಕೂಡ ಮುಗಿದಿದೆ ಎಂದು ತಿಳಿಸಿದರು. ಶಾಲೆಯಲ್ಲಿ ವ್ಯಾಸಂಗ ನಡೆದ ಅತಿ ಹಿರಿಯ ವಿದ್ಯಾರ್ಥಿಗಳು ಆಗಮಿಸಿ ಶಾಲೆಯ ದಿನಗಳನ್ನು, ಆಗಿನ ಶಿಕ್ಷಕರು ಹಾಗೂ ಶಾಲಾ ದಿನಗಳನ್ನು ನೆನಪು ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಲೆಯ ಹಿರಿಯರು, ಕಿರಿಯರು, ಹಳೆಯ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಅಳ್ಳಾಳಸಂದ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ 75 ವರ್ಷಗಳ ಅಮೃತ ಮಹೋತ್ಸವ, ಅಂದರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ನಂತರದ ವರ್ಷದಲ್ಲೇ ಪ್ರಾರಂಭ ಆದಂಥ ಈ ಶಾಲೆಯ 75 ವರ್ಷಗಳ ಸಂಭ್ರಮವನ್ನು ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ಅಳ್ಳಾಳಸಂದ್ರ ಮತ್ತು ಚಿಕ್ಕಬೊಮ್ಮಸಂದ್ರ, ಅವಾಗೆಲ್ಲ ಕೂಡ ಹತ್ತಳ್ಳಿ ಒಂದೇ ಶಾಲೆ ಇರ್ತಾ ಇದ್ದದ್ದು. ಅಲ್ಲಿ ಓದಿದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತು ಹಳೆ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಆಗ ಪಾಠ ಹೇಳ್ಕೊಟ್ಟಂಥ ಯಾರು ಶಿಕ್ಷಕರು ಬದುಕಿದ್ರು ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಶಾಲೆಯ ಶಿಕ್ಷಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಒಂದು ರೀತಿ ಹಬ್ಬದ ವಾತಾವರಣ. ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋಗೋತಕ್ಕಂಥ ಪರಿಸ್ಥಿತಿ, ಸರ್ಕಾರಿ ಶಾಲೆಯನ್ನು ಮರೀತಕ್ಕಂಥ ಪರಿಸ್ಥಿತಿಯಲ್ಲಿ ವಿದ್ಯೆಯನ್ನು ಕೊಟ್ಟು ಇವತ್ತು ಜೀವನದಲ್ಲಿ ಬದುಕು ಕಟ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂಥ ಶಾಲೆಯನ್ನು ಓದಿದಂಥ ದಿನಗಳನ್ನು ನೆನೆಸ್ಕೊಂಡು ಈ ಕಾರ್ಯಕ್ರಮ ನಿಜಕ್ಕೂ ಕೂಡ ಅತ್ಯಂತ ಪ್ರೇರಣಾದಾಯಕ. ಬಹುಶಃ ಇದು ನೋಡಿದಾದ್ಮೇಲೆ ಬೇರೆ ಶಾಲೆಗಳು ಕೂಡ ಇದನ್ನು ಅನುಕರಣೆ ಮಾಡ್ಬೋದು ಅಂತ ಹೇಳಿ ಭಾವಿಸ್ತಾರೆ. ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದಂಥ, ಯೋಚಿಸಿದಂಥ ಎಲ್ಲ ಹಿರಿಯರಿಗೆ ಮತ್ತು ಯುವಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಆಗಿನ ಕಾಲದ ಮೆಲುಕುಗಳನ್ನು ಹಾಕುವಂಥ ಒಂದು ಅವಕಾಶ ಕೂಡ ಸಿಕ್ತು. ಈ ಥರದ ಕಾರ್ಯಕ್ರಮಗಳಾಗೋದ್ರಿಂದ ಮುಂದಿನ ಪೀಳಿಗೆ ಮಕ್ಕಳಿಗೂ ಕೂಡ ಸರ್ಕಾರಿ ಶಾಲೆ ಮೇಲೆ ಅಭಿಮಾನ ಬೆಳೀತಕ್ಕಂಥ ಒಂದು ಕೆಲಸ ಆಗ್ತದೆ. ಮತ್ತು ಭಾಳ ಹೆಚ್ಚಿನ ವಿದ್ಯಾರ್ಥಿಗಳು ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಒಳ್ಳೆ ಮಕ್ಕಳಿದ್ದಾರೆ, ಶಿಸ್ತುಬದ್ಧವಾಗಿರ್ತಕ್ಕಂಥ ಮಕ್ಕಳು, ಒಳ್ಳೆ ಟೀಚರ್ಸು ಕೂಡ ಇದ್ದಾರೆ. ಇವತ್ತು ಒಂದು 18 ಗುಂಟೆ ಜಾಗವನ್ನು ಕೂಡ ಆಟದ ಮೈದಾನಕ್ಕೆ ಅಂತೇಳಿ ಸರ್ಕಾರ.
ಬಹಳ ಖುಷಿ ಆಯ್ತು ನಿಜವಾಗ್ಲು. ಯಾಕಂದ್ರೆ ಎಲ್ಲರನ್ನು ಒಟ್ಟುಗೂಡಿಸಿ ಕಾರ್ಯಕ್ರಮ ಮಾಡೋದು ಬಹಳ ದೊಡ್ಡದಾದ ಅಂತ, ಬಟ್ ಎಲ್ಲರನ್ನು ಕೂಡಿಸಿ ಈ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕಾಗಿ ಜೋರಾದ ಚಪ್ಪಾಳೆ ಬರಲಿ. ಯಾರು ಈ ಕಾರ್ಯಕ್ರಮದಲ್ಲ ಬೆನ್ನೆಲುಬಾಗಿ ನಿಂತಿದ್ದೀರೋ ಎಲ್ರಿಗೂ ನಿಜವಾಗ್ಲು ತುಂಬಾನೇ ಶ್ರಮ ಇದೆ ಈ ಕಾರ್ಯಕ್ರಮಕ್ಕೆ. ಸೊ ನಾನು ಮಾಗಡಿ ರೋಡಲ್ಲಿ ಶುರು ಮಾಡಿದ್ದು 5ನೇ ಕ್ಲಾಸ್. 19ನೇ ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದು. ಗೌರ್ಮೆಂಟ್ ಶಾಲೆಯಲ್ಲಿ ಹೋದ.
ಸಂದರ್ಭ ನೆನಪುಗಳು ಏನಾದ್ರೂ ಇದ್ರೆ ಹಂಚ್ಕೋಬೋದಾ?
ಅಲ್ಲಾಳಸಂದ್ರ ಸ್ಕೂಲ್ನಲ್ಲಿ ನಾನು 1ನೇ ತರಗತಿಯಿಂದ 4ನೇ ತರಗತಿವರೆಗೂ ವಿದ್ಯಾಭ್ಯಾಸ ಮಾಡಿದ್ದೀನಿ. ಅಂಥ ಕಾಲದಲ್ಲಿ ನಾವು 8 ಜನ ಮಕ್ಕಳು ನಮ್ಮ ತಂದೆಗೆ. ಆವಾಗ ಓದಿನ ಬಗ್ಗೆ ಅಷ್ಟೊಂದು ಆಸಕ್ತಿ ಪೋಷಕರಲ್ಲಿ ಇರಲಿಲ್ಲ. ಆದ್ರೂ ವಿದ್ಯಾಭ್ಯಾಸ ಮಾಡಲೇಬೇಕು ಅಂದ್ಬಿಟ್ಟು ನಮ್ಮ ತಂದೆ ಗಲಾಟೆ ಮಾಡಿ ಕಳಿಸ್ಕೊಡೋರು. ನಾವು ಸ್ಕೂಲಿಗೆ ಬರೇರೆ ಒಂದೊಂದು ಸಾರಿ ಹೋಮ್ವರ್ಕ್ ಮಾಡಲಿಲ್ಲ ಅಂತಂದರೆ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದ್ಸರದಿಂದ ಅಳಾಳ್ಸಂದ್ರಕ್ಕೆ ಬರಬೇಕಾದ್ರೆ ಚಿಕ್ಕ ಮೋರಿ ದೊಡ್ಡ ಮೋರಿ ಅಂತ ಇರೋದು. ಆ ದೊಡ್ಡ ಮೋರಿ ಹತ್ರ ಬಂದು ನಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಅವು ಹೋಮ್ವರ್ಕ್ ಬರೀದಲೇ ಇದ್ದಿದ್ದ ದಿವಸ ಆ ಬೋರಿ ಕೆಳಗಡೆ ಹೊತ್ಕೊಂಡು ಅವ್ರ ಮುಂದೆ ಕಳಿಸ್ಬಿಟ್ಟು ತಿರುಗಿ ಆಮೇಲೆ ಅಲ್ಲೆಲ್ಲ ಆಟ ಆಡ್ಕೊಂಡಿದ್ದು. ಸ್ಕೂಲ್ ಬಿಟ್ಟಂತ ಸಮಯದಲ್ಲಿ ಅವ್ರ ಜೊತೆ ಸೇರ್ಕೊಂಡು ಮನೆಗೆ ಬರ್ತಾ ಇರೋದು ಅಂತ ಸಂಕಲ್ಪ ನಡೆದಿದೆ.
ಯಾವಾಗ ನಾವು ಈ ವಿಷಯ.
ತಂದೆ ನುಗ್ಗಿ ಅಪ್ಪಣ್ಣನವರು ಇಲ್ಲಿ ಚೇರ್ಮನ್ರದ್ದು ತೋಟ ಇತ್ತು, ಕಳ್ಳಿ ಸಂದಿಯಲ್ಲಿ ನುಗ್ಗಿ ಯಾವಾಗ ಹೋಗಿ ಚೇಪೆ ಕಿತ್ಕೊಬಂದು ಕದ್ದು ತಿಂತಾ ಇರೋರೆ. ಒಂದ್ಸರಿ ಅಪ್ಪಣ್ಣಣ್ಣ ಅಂತ ಇದ್ರು, ಅವರು ಹಿಡ್ಕೊಂಬಿಟ್ರು. ಹಿಡ್ಕೊಂಡು ಕಟ್ಟಾಕ್ತೀರಿ ನಿಮ್ಮನ್ನ, ಮಿಷಿನ್ ಮನೆಗೆ ಕೊಡಾಕ್ತೀರಿ ಹಂಗೆ ಹಂಗೆ ಅಂತ ಭಯ ಹಿಡ್ಸೋರು. ಅವ್ರನ್ನ ಭಯ ಹಿಡಿಸಿ ಬಿಡೋರು. ಅಂಥ ಕೆಲಸಗಳೆಲ್ಲ ನಾವು ಮಾಡಿದ್ದೀರಿ. ಆದರೆ ಈ ಒಂದು ಸ್ಕೂಲಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿ ಇದಾದ ನಂತರ
ವಿದ್ಯಾಭ್ಯಾಸ ಮಾಡೋ ಸಮಯದಲ್ಲಿ ನಮಗೆ ಸ್ಪೋರ್ಟ್ಸ್ಗೆ ಸಾಕಷ್ಟು ಇದು ಅವಕಾಶ ಕೊಡ್ತಾಯಿದ್ರು. ಅದರಿಂದ ನಾವು ವಾಲಿಬಾಲ್ ಅದು ಆಡ್ತಾ ನಾವು ರಾಜ್ಯ ಮಟ್ಟದ ಲೆವೆಲ್ಗೋಸ್ಕರ ವಾಲಿಬಾಲ್ ಕೂಡ ಆಡಿದ್ದೀವಿ. ಆದರೆ ನಾವು ಇವತ್ತು ಏನಾದರೂ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬರೋಕ್ಕೆ KPC director ಆಗಿ, KPCC member ಆಗಿ ಈ ಮಟ್ಟಕ್ಕೆ ಇರೋ ಕಾರಣ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಹೇಳ್ಕೊಟ್ಟಂಥ ಹೋರಾಟ ಮನೋಭಾವ, ಹೋರಾಟ.